ಅಕ್ರಮ ಮದ್ಯ ಮಾರಾಟ ತಡೆ ಯಾವಾಗ ಬಿ ಬಾಲಗಂಗಾಧರ ಸಿಪಿಐ ಎಂಎಲ್ ಪಕ್ಷದ ತಾಲೂಕು ಕಾರ್ಯದರ್ಶಿಗಳು ಕೋಟೂರು ತಾಲೂಕು ಹಾರಾಳು ಮತ್ತು ರಾಮನಾಯಕನಹಳ್ಳಿ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ ಮಾರಾಟಗಾರರ ವಿರುದ್ಧ ಮೊಕದ್ದಮೆ ದಾಖಲಿಸಲು ಮತ್ತು ಅಮಾಯಕರ ಮಹಿಳೆ ಮತ್ತು ಮಕ್ಕಳ ಜೀವನ ಹಾಳಾಗ್ತಾ ಇದ್ದು ಜೀವನ ನಡೆಸಲು ಸೂಕ್ತ ರೀತಿ ಕ್ರಮ ಕೈಗೊಳ್ಳಲು ಕೋರಿ ತಹಶೀಲ್ದಾರ್ಗೂ ಹಾಗೂ ಪಿಎಸ್ಐ ಇವರಿಗೆ ಭಾರತ ಕಮ್ಯುನಿಸ್ಟ್ ಪಕ್ಷ ಲಿಬರೇಷನ್ ಸಂಘದ ವತಿಯಿಂದ ಮತ್ತು ಹಾರಳು ಮತ್ತು ರಾಮನಾಯಕನಹಳ್ಳಿ ಮಹಿಳೆಯರು ಮತ್ತು ಪುರುಷರು ಮನವಿಯನ್ನು ಮಾಡಿದರು ಹರಳು ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ದು ಎಗ್ಗಿಲ್ಲದೆ ನಡೀತಾ ಇದೆ ಇನ್ನು ಗ್ರಾಮದಲ್ಲಿ ಸಣ್ಣ ಪುಟ್ಟ ಮಕ್ಕಳು ಸಹ ಬೆಳಗ್ಗೆ ಆರು ಗಂಟೆಯಿಂದ ಕುಡಿತಿದ್ದಾರೆ ಮನೆಯಲ್ಲಿ ಇಬ್ಬರು ಮೂವರು ಕುಡಿದ್ರೆ ಸಂಸಾರದಲ್ಲಿ ಕಲಹ ಉಂಟಾಗಿ ನಮ್ಮ ಜೀವನ ಬೀದಿಗೆ ಬರುವಂತಾಗುತ್ತೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ ಇನ್ನು ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಊರಿನಲ್ಲಿ ಮದ್ಯ ಮಾರಾಟ ಮಾಡುವಂತಿಲ್ಲ ಅಂತ ತಿಳಿ ಹೇಳಿದ್ರು ಕೂಡ ಅಕ್ರಮ ಮದ್ಯ ಮಾರಾಟವಾಗ್ತಾ ಇದೆ ಕುಡುಕ ಗಂಡರಿಂದ ಮಹಿಳೆಯರ ಪಾಡಂತೂ ಹೇಳುತ್ತಿರಲಾಗಿದೆ ಆದ್ದರಿಂದ ಮುಂದಿನ ಒಂದು ಹದಿನೈದು ದಿನದ ಒಳಗೆ ಅಕ್ರಮ ಮಧ್ಯೆ ಬಂದ್ ಮಾಡಿಸಬೇಕು ಇಲ್ಲದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅವಧಿ ಧರಣಿ ಸತ್ಯಾಗ್ರಹ ಮಾಡಬೇಕಾಗುತ್ತಿದೆ ಅಂತ ಸಿಪಿಐ ಎಂಎಲ್ ಪಕ್ಷದ ಬಣ್ಕಾರ ಬಾಲಗಂಗಾಧರ ಕೊಟ್ಟೂರ ತಾಲೂಕು ಕಾರ್ಯದರ್ಶಿಗಳು ಮತ್ತು ಸಂತೋಷ ಗುಳಿದಟ್ಟಿ ಸಿಪಿಐ ಪಕ್ಷದ ಜಿಲ್ಲಾ ಮುಖಂಡರು ಮತ್ತು ಸಂಘದವರು ವನಜಾಕ್ಷಮ್ಮ ಗೋಣಿ ಬಸಮ್ಮ ರೇಖಮ್ಮ ರತ್ನಮ್ಮ ಪಕ್ಕಿರಮ್ಮ ದುರ್ಗಮ್ಮ ನಾಗಮ್ಮ ಗಂಗಮ್ಮ ಮತ್ತಿತರರು ಸಂದರ್ಭದಲ್ಲಿ ತಿಳಿಸಿದ್ದಾರೆ ವರದಿ ಪ್ರದೀಪ್ ಕೊಟ್ಟೂರು ಸಂತೋಷ್ ಹರದಂಗಿ ಅಂತ ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಕ್ಕಿಲ್ಲದೆ ನಡೆಸಿದೆ ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು ಅಧಿಕಾರಿಗಳ ಕುಮ್ಮಕ್ಕಿದ್ದು ಈ ಕೂಡಲೇ ಅದನ್ನು ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣು ಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ ಇಲ್ಲದೇ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿಯಾದರೂ ಅನಿರ್ದಿಷ್ಟ ದಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕೆಂದರೆ ಅಕ್ರಮ ಮದ್ಯ ಮಾರಾಟನ ಬಂದ್ ಮಾಡಬೇಕು ನಮ್ಮ ಹರಾಳು ರಾಮನಕೇ ಗ್ರಾಮದಲ್ಲಿ ಎಕ್ಕಿಲ್ಲದೆ ಮದ್ಯ ಮಾರಾಟ ನಡೀತಿತ್ತು ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿತ್ತು ಮತ್ತು ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಥವಾ ದೈವಸ್ಥರು ಹೇಳಿದ್ರು ಹೆಣ್ಮಕ್ಳು ಹೇಳಿದರು ಅವ್ರು ಏನು ಹೋಗ್ತಾರೆ ಏ ನೀವು ಏನು ಮಾಡ್ತೀರಿ ಅವ್ರಮ್ಮ ಅವರಮ್ಮ ಪಾಡಿ ನಾವು ಮಾಡ್ತಕ್ಕಂಥ ಶಬ್ದಗಳು ಬಂದವು ಅದರಿಂದ ಈಗ ನಾವು ಸಿ ಪಿ ಐ ಎಮ್ ಎಲ್ ಎ ಲಿಬರೇಷನ್ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಇದ್ದು ಮತ್ತು ನಮ್ಮ ಸಮಿತಿಗೆ ಈ ವಿಷಯ ಹೆಣ್ಮಕ್ಳೆಲ್ಲ ಹಾಕಿದ್ದರಿಂದ ನಾವು ಪಿ ಎಸ್ ಐ ಮೇಡಮ್ಗೂ ಮತ್ತು ತಹಸೀಲ್ದಾರ್ರಿಗೂ ಮನವಿ ಮಾಡಿ ಮಾಡಿದ್ದೇವೆ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಮನವಿ ಕಣ್ಣಿಗೆ ಕಂಡು ಕಿವಿಗೆ ಕೇಳದೆ ಇದ್ದ ಹಾಗೆ ಇದೇನಪ್ಪ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ತೆಗೆದುಕೊಳ್ಳಿ ಸರಾಯ ಮಾಡ್ತಾರೀ ಅದ್ ನಾವು ತರ್ಸ್ಬೇಕ್ರಿ ಈಗ ಅದ ಸಮಸ್ಯೆಗೆ ಹೋರಾಡಕ್ರಿ ಈಗ ಅವ್ರ ಈಗ ಕಂಪ್ಯೂಟ್ ಕೊಟ್ಟಾರ ಕಂಪ್ಲೂಟ್ ಕೊಟ್ಟಾರ ಮತ್ತೆ ರೊಕ್ಕ ಬಿಡಿಸಿಕಾರ ಮತ್ತೆ ನಮ್ಮ ನಾವ್ ಅಗಲ ಕೆಲಸ ಮಾಡಿ ಬಂದಿರ್ತೀವ್ರಿ ರಾತ್ರಿ ನಿದ್ದು ಬಿಡಕ್ ಎಷ್ಟು ನಾವು ಇಬ್ಳವರು ಗಂಡು ಮಕ್ಕಳು ಮಕ್ಕಳಿ ನಾವು ಮಕ್ಳು ಕುಡಿತಾರ ಗಂಡರು ಕುಡಿತಾರ್ರೀ ಮಕ್ಳು ಗಂಡ್ರ್ ನೋಡಿ ಮಕ್ಳಿಗೆ ಕುಡಿಕಾರ ಈಗ ಇದು ಕುಡಿತಾರ ನಮ್ ಜೀವನ್ ಹೆಂಗ್ ಈಗ ಹೆಂಗ್ ಸಮಸ್ ನಾವ ಸಮಾಜಕ್ಕೆ ಹೋಸ್ತಾರ ನಾವ್ ಬಂದ್ರಿ ಒಟ್ಟು ಈಗ ಏನಂತಾರ ಈಗ ನಿನ್ ಕುಟ್ನಿ ನಾನು ಎಣ್ಣೆ ಬಿಡಲ್ಲ ಅಂತಾರೀ ನಮ್ಮ ಮನೆಯವ್ರು ಈಗ ಹೆಂಗ್ರಿ ನಮ್ಮ ಅದಕ್ಕೆ ಜೀವನ ನೀವೆ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ಡು ಹಾಕಬೇಕು ನಾವು ತുട್ದಾಕಕ್ಕೆ ಮನೆಗೆ 1 ರೂಪಾಯಿ ಅನ್ನಲ್ರಿ ಏನು ಮಕ್ಕಳ ಅಂಬುಲ್ಲ ಅಂದ್ರು ನೋಡಲ್ರಿ ಯಾನ ಆಗತ ಅಂತ ಕೇಳಲ್ರಿ money ಬಹಳ ಸಮಸ್ಯೆನಾ ಅದಕ್ಕೆ ಬಂದವರಿ ನಾವು ಈಗ ನಾವು ಎಲ್ಲಿಗೆ ಓದ ಜಾಳಪಾಳೆ ಎಲ್ಲ ತಂದ ಯಾವ ಮಾರ್ಕೆಟ್ ಇದು ಮಾಡ್ತಾರೆ ನಜ್ಜು ಏನು ನಿಮ್ಮನೆ ಎಷ್ಟು 있는데요 ನಾವು 8 ಎಷ್ಟು ಮಂದಿ ಕುಡಿತಾರ ಮನೆ 3 ಕುಡಿತರು ನಿಮ್ಮೂರು ಎಷ್ಟು ಮಂದಿ ಮಾಡ್ತರು ಅವ್ನೊಬ್ಬರ ಮಾರದ್ರಿ ಎಲ್ಲಾರು ಎದ್ಯಾರ ಅವನಂತೂ ಬಿಡಂಗ ಇಲ್ಲ ಒಟ್ಟು ಈಗ ಮೂರ್ ತಿಂಗಳ ಟೈಮ್ ಕೊಟ್ಟಾರ ಅವ್ನ ಏನಂದ್ರ ಮತ್ತೆ ರೊಕ್ಕ ಮಾರದ್ ಇದು ಜೀವನ ಹೆಂಗ್ ಮಾಡಿ ನಾವ್ ಮಕ್ಳು ಮರಿ ಅಕ್ಕಿ ತಗೊಂಡ್ ಹೋಗೋದು ಕುಡಿಯೋದು ಅಕ್ಕಿರಂಗಿಲ್ಲ ಹೊಲ ಇರೋದೇನು ಬಾಳ ಇಲ್ರಿ ಒಂದ್ ಎಕರೆ ಐತಿ ಆದ್ರೆ ಜೀವನ ಮಾಡೋದು ಸಾಕು ಮಣಿವಸಮ್ಮ ಜೀವನ ಮಾಡೋದ ಹತ್ತಿ ಆಗಿತ್ತಲ್ಲ ಸಣ್ಣ ಈಟಿ ಕುಡಿತವ್ರು ಇದತ್ ತಕೊಂಡಿಲ್ಲ ಅದಕ್ಕ ಈಗ ಬಂದ್ರ ನಾವು